ನಮಸ್ತೆ ಸ್ನೇಹಿತರೆ, ನಾವು ನೀವೆಲ್ಲರೂ ಹೆಚ್ಚಾಗಿ ಇಷ್ಟಪಡುವ ಒಂದು ಲೋಹವೆಂದರೆ ಅದು ಚಿನ್ನ. ಈ ಚಿನ್ನವನ್ನು ಎಲ್ಲರೂ ಇಷ್ಟಪಟ್ಟೇ ಪಡುತ್ತಾರೆ. ಇಂದಿನ ವಿಡಿಯೋದಲ್ಲಿ ಈ ಚಿನ್ನದ ಹಿಂದಿರುವ ಆರಂಭ, ಇತಿಹಾಸ ಹಾಗೂ ವರ್ತಮಾನದ ವಿಷಯಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ಹಾಗೂ ಈ ಚಿನ್ನವನ್ನು ಕೃತಕವಾಗಿ ಉತ್ಪಾದನೆ ಮಾಡಲು ಸಾಧ್ಯವೇ? ಒಂದು ವೇಳೆ ಸಾಧ್ಯವಾದರೆ ಅದು ಹೇಗೆ? ಒಂದು ವೇಳೆ ಸಾಧ್ಯವಾಗದಿದ್ದರೆ ಅದು ಏಕೆ ಸಾಧ್ಯವಿಲ್ಲ ಎಂಬುದರ ಬಗ್ಗೆ ಮಾಹಿತಿ ಈ ವಿಡಿಯೋದಲ್ಲಿ ದೊರೆಯುತ್ತದೆ. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಆರಂಭಿಸೋಣ. ನಮಸ್ಕಾರ ಸ್ನೇಹಿತರೆ, Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಸ್ನೇಹಿತರೆ, ಚಿನ್ನದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳುವ ಮುಂಚೆ ನೀವಿನ್ನು Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಈ ಹಿಂದೆ ತಿಳಿದಿರದ ಹಲವಾರು ಮಹತ್ವದ ವಿಷಯಗಳು ನನ್ನ ವಿಡಿಯೋದ ಮುಖಾಂತರ ನಿಮಗೆ ತಿಳಿಯುತ್ತದೆ. ನಾನು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ ಮೊದಲು ನೀವು ಪಡೆದು ಎಲ್ಲರಿಗಿಂತ ಮುಂಚೆ ನೀವೇ ವಿಡಿಯೋಗಳನ್ನು ವೀಕ್ಷಿಸಬಹುದು. ಸ್ನೇಹಿತರೆ, ಬನ್ನಿ ವಿಡಿಯೋವನ್ನು ಆರಂಭಿಸೋಣ. ಮೊದಲು ನಾವು ಚಿನ್ನವು ಹೇಗೆ ಉತ್ಪತ್ತಿಯಾಯಿತು ಎಂಬುದರ ಬಗ್ಗೆ ಮಾಹಿತಿ ತಿಳಿಯೋಣ. ಸ್ನೇಹಿತರೆ, ಯಾವುದೇ ಒಂದು ವಸ್ತು ಆಗಲಿ ಅದರಲ್ಲಿಯೂ ಲೋಹಗಳು ಅಥವಾ ಧಾತುಗಳು ಉತ್ಪತ್ತಿಯಾಗಬೇಕೆಂದರೆ ಪ್ರಕೃತಿಯಲ್ಲಿ ಯಾವುದೋ ಒಂದು ಘಟನೆ ಸಂಭವಿಸಿರಬೇಕು. ಅಂದರೆ ಪ್ರಾಕೃತಿಕ ಘಟನೆಗಳಾದಂತಹ ಜ್ವಾಲಾಮುಖಿ ಸ್ಫೋಟ, ಭೂಕಂಪನ, ಬಾಹ್ಯಾಕಾಶದಲ್ಲಿನ ನಕ್ಷತ್ರಗಳ ಸ್ಫೋಟ, ಈ ರೀತಿ ಹಲವಾರು ಘಟನೆಗಳು ಸಂಭವಿಸಬೇಕು. ಈ ರೀತಿ ಸಂಭವಿಸಿದಾಗ ಮಾತ್ರ ಯಾವುದೇ ವಸ್ತುಗಳು ನಿರ್ಮಾಣ ಆಗಲು ಸಾಧ್ಯ. ಹೀಗೆಯೇ ಬೃಹತ್ ನಕ್ಷತ್ರಗಳ ಸ್ಫೋಟದಿಂದ ಸೂಪರ್ನೋವಾ ಹಾಗೂ ನ್ಯೂಟ್ರಾನ್ ನಕ್ಷತ್ರಗಳ ಡಿಕ್ಕಿ ಅಥವಾ ಪರಸ್ಪರ ಘರ್ಷಣೆ ಉಂಟಾದ್ದರಿಂದ ಚಿನ್ನವು ಉತ್ಪತ್ತಿಯಾಯಿತು. ಚಿನ್ನವು ಉತ್ಪತ್ತಿಯಾಗಿದ್ದು ಭೂಮಿ ಉತ್ಪತ್ತಿಯಾಗುವ ಮುಂಚೆ. ಭೂಮಿ ಉತ್ಪತ್ತಿಯಾಗಿದ್ದು ಸುಮಾರು 4.54 ಬಿಲಿಯನ್ ವರ್ಷಗಳ ಹಿಂದೆ. ಅಂದರೆ ಚಿನ್ನ ಇದಕ್ಕಿಂತಲೇ ಮುಂಚೆ ಉಗಮವಾಗಿತ್ತು. ಭೂಮಿ ಉತ್ಪತ್ತಿಯಾಗುವ ಸಂದರ್ಭದಲ್ಲಿ ಚಿನ್ನವು 99% ಚಿನ್ನವು ಭೂಮಿಯ ಅಂತರಾಳದಲ್ಲಿ ಸೇರಿಕೊಂಡಿತು. ನಾವು ನೀವೆಲ್ಲ ಬಳಸುತ್ತಿರುವ ಹಾಗೂ ಮುಂದೆ ಬಳಸಲಾಗುವ ಕೇವಲ 1% ಚಿನ್ನ ಮಾತ್ರ ನಾವು ಉಪಯೋಗಿಸುವುದು. ಸ್ನೇಹಿತರೆ, ನಿಮಗೆಲ್ಲ ಅನ್ನಿಸಬಹುದು, ಒಂದು ವೇಳೆ ಆ 99% ಚಿನ್ನ ಭೂಮಿಯ ಮೇಲ್ಮೈಯಲ್ಲೇ ದೊರೆತಿದ್ದರೆ ಎಷ್ಟು ಒಳ್ಳೆಯದಿತ್ತು ಎಂದು. ಹಾಗೆಯೇ ಅನ್ನಿಸಬಹುದು. ಶೃಂಗಾರ ಹಾಗೂ ಐಶ್ವರ್ಯವನ್ನು ಹೆಚ್ಚಿಸುವ ಈ ಚಿನ್ನವು ಒಂದು ವೇಳೆ ಕೃತಕವಾಗಿ ಅಂದರೆ ವಿಜ್ಞಾನಿಗಳು ಅಥವಾ ಸಂಶೋಧಕರಿಂದ ನಿರ್ಮಾಣ ಮಾಡಲು ಆಗಿದ್ದರೆ ಎಷ್ಟು ಒಳ್ಳೆಯದಿತ್ತಲ್ಲ ಎಂದು. ಸ್ನೇಹಿತರೆ, ಹೀಗೆ ಆಗಲು ಸಾಧ್ಯವಿಲ್ಲ. ಇದು ಏಕೆ ಸಾಧ್ಯವಿಲ್ಲ ಎಂದರೆ, ಚಿನ್ನ ಅಂತ ಅಲ್ಲ, ಯಾವುದೇ ವಸ್ತು ನಿರ್ಮಾಣ ಆಗಬೇಕೆಂದರೆ ಪ್ರಮುಖವಾಗಿ ಗಮನಕ್ಕೆ ಬರುವುದು ವಸ್ತುವಿನ ಪ್ರೋಟಾನ್ ಹಾಗೂ ನ್ಯೂಟ್ರಾನ್ಗಳ ಸಂಖ್ಯೆ. ಇದಕ್ಕೆ ಪ್ರಮುಖವಾಗಿ ವೈಜ್ಞಾನಿಕ ಕಾರಣವಾಗುತ್ತದೆ. ಇದರ ಪ್ರೋಟಾನ್ ಸಂಖ್ಯೆ 79 ಹಾಗೂ ನ್ಯೂಟ್ರಾನ್ಗಳ ಸಂಖ್ಯೆ 118. ಇವು ಎರಡನ್ನು ಸೇರಿಸಿ, ಅಂದರೆ ನ್ಯೂಟ್ರಾನ್ ಹಾಗೂ ಪ್ರೋಟಾನ್ಗಳನ್ನು ಸೇರಿಸಿದರೆ ನಮಗೆ ಚಿನ್ನ ದೊರೆಯುತ್ತದೆ. ಅಂದರೆ ಎರಡನ್ನು ಒಟ್ಟು ಸೇರಿಸಿ 197 ಒಟ್ಟು ಪರಮಾಣು ರಾಶಿ ಸಂಖ್ಯೆ ದೊರೆಯಬೇಕು.
ಆಗ ಮಾತ್ರ, ಅಂದರೆ ಅದರಲ್ಲಿ ನ್ಯೂಕ್ಲಿಯರ್ ಫ್ಯೂಷನ್ ಸಂಭವಿಸಿದರೆ ಮಾತ್ರ ಚಿನ್ನವನ್ನು ತಯಾರಿಸಲು ಸಾಧ್ಯ. ಇದುವರೆಗೆ ಹಲವಾರು ಸಂಶೋಧನೆಗಳು ನಡೆದರೂ ಸಹ ಈ ಚಿನ್ನವನ್ನು ತಯಾರಿಸಲು ಯಾರಿಂದಲೂ ಸಾಧ್ಯವಾಗಿಲ್ಲ. ಮುಂದೆಯೂ ಸಾಧ್ಯವಾಗುವುದು ಕಠಿಣ. ನಿಜವಾಗಿ ಹೇಳಬೇಕೆಂದರೆ ಚೀನಾದಲ್ಲಿ ಸೂರ್ಯನನ್ನೇ ನಿರ್ಮಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಈ ಚಿನ್ನವನ್ನು ನಿರ್ಮಿಸಲು ಯಾರಿಂದಲೂ ಆಗಿಲ್ಲ. ಸ್ನೇಹಿತರೆ, ಚಿನ್ನ ಹೇಗೆ ಉತ್ಪತ್ತಿಯಾಗುತ್ತದೆ ಎಂದು ನಿಮಗೆ ತಿಳಿಯಿತು. ಹಾಗಾದರೆ ಈ ಚಿನ್ನವನ್ನು ಮೊದಲು ಕಂಡುಹಿಡಿದವರು ಯಾರು, ಯಾವ ದೇಶದವರು ಎಂದು ನಿಮ್ಮಲ್ಲಿ ಪ್ರಶ್ನೆ ಮೂಡಬಹುದು. ಸ್ನೇಹಿತರೆ, ಇದಕ್ಕೂ ನಾನು ಉತ್ತರವನ್ನು ನೀಡುವೆನು. ಈ ಚಿನ್ನವನ್ನು ಪ್ರಪ್ರಥಮವಾಗಿ ಹೇಗೆ ಕಂಡುಹಿಡಿಯಲಾಯಿತು ಎಂದರೆ, ಪ್ರಾಚೀನ ನಾಗರಿಕತೆಯ ಮಾನವರು ನದಿ ತೀರದಲ್ಲಿ ಒಂದು ಕಲ್ಲನ್ನು ಕಾಣುತ್ತಾರೆ. ಆ ಕಲ್ಲು ನೋಡಲು ಎಲ್ಲಾ ಕಲ್ಲಿನಂತೆ ಕಾಣುವುದಿಲ್ಲ. ವಿಶೇಷ ವೈಶಿಷ್ಟ್ಯಗಳನ್ನು ಹೊಂದಿದ್ದು ಆ ಕಲ್ಲು ಮಿನುಗುತ್ತಿತ್ತು ಹಾಗೂ ಅದು ಮೃದುವಾಗಿತ್ತು. ನಿಮಗೆಲ್ಲ ತಿಳಿದಿದೆ, ಚಿನ್ನವು ಮೃದುವಾಗಿರುತ್ತದೆ ಹಾಗೂ ಹೊಳೆಯುತ್ತಿರುತ್ತದೆ ಎಂದು. ಹೌದು ಸ್ನೇಹಿತರೆ, ಹಾಗೆಯೇ ಆಗ ದೊರೆತಂತಹ ಕಲ್ಲು ಹೊಳೆಯುತ್ತಿತ್ತು, ಸ್ಪರ್ಶಿಸಲು ಮೃದುವಾಗಿತ್ತು. ಬಹಳ ಸಮಯದ ನಂತರ ನೋಡಿದರೂ ಅದರ ಬಣ್ಣದಲ್ಲಿ ಆಗಲಿ ಅಥವಾ ಅದರ ಸ್ವಭಾವದಲ್ಲಿ ಆಗಲಿ ಯಾವುದೇ ರೀತಿಯ ಬದಲಾವಣೆಗಳು ಕಾಣಿಸಲಿಲ್ಲ. ತದನಂತರ ಮೃದುವಾಗಿರುವುದರಿಂದ ಅದಕ್ಕೆ ವಿಶೇಷ ಅಲಂಕಾರವನ್ನು ನೀಡಬಹುದು ಎಂದು ತಿಳಿದುಕೊಂಡರು. ಅದರಂತೆ ಆಭರಣಗಳನ್ನು ಮಾಡಲು ಆರಂಭಿಸಿದರು. ಆದರೆ ಇದನ್ನು ಮೊದಲು ಯಾವ ದೇಶದವರು ಬಳಸುತ್ತಿದ್ದರು ಎಂದರೆ ಮೆಸೊಪಟೋಮಿಯಾದ ಜನರು, ಹಾಗೆಯೇ ಈಜಿಪ್ಟ್ ನಾಗರಿಕ ಜನರು, ಹಾಗೆಯೇ ಸಿಂಧು ನಾಗರಿಕರು. ಸಿಂಧು ನಾಗರಿಕತೆ ಮುಖ್ಯವಾಗಿ ಪಶ್ಚಿಮ ಪಾಕಿಸ್ತಾನ ಹಾಗೂ ಉತ್ತರ ಭಾರತದ ನಡುವೆ ಸಿಂಧು ನಾಗರಿಕತೆ ಕಾಣಿಸಿಕೊಳ್ಳುತ್ತದೆ. ಆದ್ದರಿಂದ ಈ ಚಿನ್ನವನ್ನು ಮೊದಲು ಭಾರತದಲ್ಲಿಯೂ ಬಳಕೆ ಮಾಡುತ್ತಾರೆ. ನಮಗೆ ದೊರೆಯುವ ಕೇವಲ 1% ಚಿನ್ನದಲ್ಲಿ, ಅಂದರೆ ಈಗ ದೊರೆಯುವುದು ಕಡಿಮೆ ಪ್ರಮಾಣದಲ್ಲಿ, ಈ ಹಿಂದೆ ನಮ್ಮ ವಿಜಯನಗರ ಸಾಮ್ರಾಜ್ಯವು ಅಗಾಧ ಪ್ರಮಾಣದಲ್ಲಿ ಚಿನ್ನವನ್ನು ಬಳಕೆ ಮಾಡುತ್ತಿದ್ದರು. ಭಾರತವು ಚಿನ್ನದ ನಾಡು ಎಂದು ವಿಶ್ವದಲ್ಲಿಯೇ ಪ್ರಖ್ಯಾತಿಯನ್ನು ಪಡೆದಿದೆ. ಅಂದರೆ ಭಾರತವನ್ನು ಸೋನಾಕಿ ಚಿಡಿಯ ಅಥವಾ ಸುವರ್ಣ ಪಕ್ಷಿ ಎಂದು ಹೇಳಲಾಗುತ್ತಿತ್ತು. ಭಾರತದಲ್ಲಿ ಚಿನ್ನದ ವೈಭವವು ಯಾವ ರೀತಿ ಇತ್ತೆಂದರೆ ಮೌರ್ಯ, ಗುಪ್ತ, ಚೋಳ ಹಾಗೂ ವಿಶೇಷವಾಗಿ ವಿಜಯನಗರ ಸಾಮ್ರಾಜ್ಯದ ಆಡಳಿತ ವ್ಯವಸ್ಥೆಯ ಬಗ್ಗೆ ತಿಳಿದಿದ್ದರೆ ನಿಮಗೆ ತಿಳಿಯಬಹುದು. ಈಜಿಪ್ಟಿನ ರಾಜರುಗಳಾದ ಫೆರೋಗಳು ಈ ಚಿನ್ನವನ್ನು ದೇವರ ಸಂಕೇತವೆಂದು ನಂಬುತ್ತಾರೆ. ಹಾಗೆಯೇ ಭಾರತದಲ್ಲಿ ಚಿನ್ನವನ್ನು ಲಕ್ಷ್ಮಿಯ ರೂಪವೆಂದು ನಂಬಲಾಗುತ್ತದೆ. ರೋಮನ್ ಸಾಮ್ರಾಜ್ಯದಲ್ಲಿ ಚಿನ್ನವೇ ವಾಣಿಜ್ಯಕ್ಕೆ ಪ್ರಮುಖ ಮಾಧ್ಯಮವಾಗಿತ್ತು. ನಮ್ಮ ಕರ್ನಾಟಕದ ಮೈಸೂರು ಸಾಮ್ರಾಜ್ಯ ಹಾಗೂ ವಿಜಯನಗರ ಸಾಮ್ರಾಜ್ಯದ ಆಡಳಿತ ಹಾಗೂ ವೈಭವವು ನಿಮಗೆ ತಿಳಿದಿದ್ದರೆ ಚಿನ್ನವು ಯಾವ ರೀತಿಯಲ್ಲಿ ಬಳಕೆಯಾಗುತ್ತಿತ್ತು ಎಂದು ನಿಮಗೆ ಒಂದು ಚಿತ್ರಣ ಕಾಣಿಸುತ್ತದೆ. ಸ್ನೇಹಿತರೆ, ಈ 99% ಚಿನ್ನ ಭೂಮಿಯ ಅಂತರಾಳದಲ್ಲಿ ಮತ್ತು 1% ಚಿನ್ನ ಭೂಮಿಯ ಮೇಲ್ಮೈಯಲ್ಲಿ ಸೇರಿದ ಪ್ರಮುಖ ಕಾರಣ ಯಾವುದೆಂದು ತಿಳಿಯೋಣ. ಸ್ನೇಹಿತರೆ, ಈ ಭೂಮಿಯು ಉತ್ಪತ್ತಿಯಾಗುವ ಸಂದರ್ಭದಲ್ಲಿ ಚಿನ್ನವು ಭೂಮಿಯ ಅಂತರಾಳದಲ್ಲಿ ಸೇರಿಕೊಳ್ಳಲು ಹಾಗೂ ಅದು ತದನಂತರ ಕೇವಲ 1% ಮಾತ್ರ ಭೂಮಿಯ ಮೇಲ್ಮೈಗೆ ಬರಲು ಇರುವ ಪ್ರಮುಖ ಕಾರಣಗಳನ್ನು ತಿಳಿದುಕೊಳ್ಳೋಣ. ಒಂದು ಪ್ರಮುಖ ಕಾರಣ ಇದರ ಭಾರ. ಇದು ಭಾರವಾಗಿರುವುದರಿಂದ, ಅಂದರೆ ಯಾವುದೇ ಒಂದು ಭಾರವಾದ ವಸ್ತುಗಳು ಭೂಮಿಯ ಅಂತರಾಳದಲ್ಲಿ ಸಿಲುಕುತ್ತವೆ. ಭೂಮಿಯ ಮೇಲ್ಮೈಯಲ್ಲಿ ಕೇವಲ ಕಡಿಮೆ ತೂಕದ ವಸ್ತುಗಳು ಅಡಗಿಕೊಂಡಿರುತ್ತವೆ. ಈ ರೀತಿಯಾಗಿ ಭೂಮಿ ರೂಪುಗೊಳ್ಳುವ ಆರಂಭಿಕ ಸಂದರ್ಭಗಳಲ್ಲಿ ಭೂಮಿಯ ಅಂತರಾಳದಲ್ಲಿ ಸಿಲುಕಿಕೊಂಡಂತಹ ಚಿನ್ನವು ಕಾಲಕ್ರಮೇಣ ಅದು ಪೂರ್ಣವಾಗಿ ಕೆಳಗಡೆ ಅಂದರೆ ತಳಭಾಗಕ್ಕೆ ಸೇರಿಕೊಳ್ಳುತ್ತದೆ. ಈ ರೀತಿ ಭೂಮಿಯ ಕೇಂದ್ರ ಭಾಗದಲ್ಲಿ 100% ಚಿನ್ನವು ಸಂಗ್ರಹವಾಗುತ್ತದೆ. ಇದು 1% ಭೂಮಿಯ ಮೇಲ್ಮೈಗೆ ಹೇಗೆ ಬಂತೆಂದರೆ ಅಗ್ನಿ ಪರ್ವತಗಳ ಸ್ಫೋಟದಿಂದ. ಈ ಅಗ್ನಿ ಪರ್ವತಗಳ ಸ್ಫೋಟದ ವೇಳೆಯಲ್ಲಿ ಮೇಲ್ಪದರಕ್ಕೆ ಬಂದಂತದ್ದು ಕೇವಲ 1% ಚಿನ್ನ ಮಾತ್ರ. ನಾವು ನೀವೆಲ್ಲ ಈ ಮುಂದೆ ಬಳಸಿರುವ, ಈಗ ಬಳಸುತ್ತಿರುವ ಹಾಗೂ ಮುಂದೆ ಬಳಸುವ ಚಿನ್ನದ ಪ್ರಮಾಣವು ಕೇವಲ ಈ 1% ಮಾತ್ರ. ಸ್ನೇಹಿತರೆ, ನಿಮಗೆ ಈಗ ತಿಳಿದಿರಬಹುದು ಈ 1%ದಲ್ಲಿ ಈವರೆಗೆ ಎಷ್ಟು ಪ್ರಮಾಣದ ಚಿನ್ನ ಖಾಲಿಯಾಗಿದೆ ಎಂದು. ಇದು ಈ 1%ದಲ್ಲಿ ಕೇವಲ 0.00000 ಕೊನೆಯದಾಗಿ 1% ಮಾತ್ರ ಚಿನ್ನ ಉಳಿದಿರಬಹುದು. ಆದ್ದರಿಂದಲೇ ಈಗ ಚಿನ್ನದ ಬೆಲೆ ಅಗಾಧವಾಗಿದೆ. ಇನ್ನು ಮುಂದೆ ಚಿನ್ನದ ಬೆಲೆ ಕಡಿಮೆ ಆಗುವುದೇ ಇಲ್ಲ. ಚಿನ್ನದ ಬೆಲೆ ಕಡಿಮೆ ಆಗಬೇಕೆಂದರೆ ಇನ್ನೊಮ್ಮೆ ಅಗ್ನಿ ಪರ್ವತಗಳು ಸ್ಫೋಟ ಆದರೆ ಮಾತ್ರ ಅದು ಸಾಧ್ಯ. ನಿಮಗೆಲ್ಲ ತಿಳಿದಿರುವಂತೆ ಭಾರತೀಯರು ಚಿನ್ನ ಪ್ರಿಯರು. ಭಾರತೀಯರು ಚಿನ್ನವನ್ನು ಧಾರ್ಮಿಕ, ಸಾಂಸ್ಕೃತಿಕ, ತಮ್ಮ ಐಶ್ವರ್ಯದ ಸಂಕೇತ ಹಾಗೂ ಗೌರವದ ಸಂಕೇತವಾಗಿ ಕಾಣುತ್ತಾರೆ. ಭಾರತೀಯರು ಚಿನ್ನವನ್ನು ಏಕೆ ಇಷ್ಟಪಡುತ್ತಾರೆ ಹಾಗೂ ಚಿನ್ನದ ಪ್ರಸ್ತುತ ಸ್ಥಿತಿಯ ಬಗ್ಗೆ ಒಂದು ಪ್ರತ್ಯೇಕ ವಿಡಿಯೋ ಮಾಡಿರುವೆನು. ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಿದ್ದೇನೆ, ಹಾಗೆ I card ನಲ್ಲಿ ಸಹ ನೀಡಿದ್ದೇನೆ. ನೀವು ಆ ವಿಡಿಯೋವನ್ನು ಸಹ ವೀಕ್ಷಿಸಬಹುದು. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿನ ಚಿನ್ನದ ಬಗ್ಗೆ ನೀಡಿದಂತಹ ಸಂಪೂರ್ಣ ಮಾಹಿತಿಯು ನಿಮಗೆ ಇಷ್ಟವೆನಿಸಿದರೆ, ಇದರಿಂದ ನೀವು ಸ್ವಲ್ಪವಾದರೂ ಜ್ಞಾನವನ್ನು ಪಡೆದುಕೊಂಡಿದ್ದರೆ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋಗೆ ಲೈಕ್ ಮಾಡಿ. ನಿಮ್ಮಂತೆಯೇ ಚಿನ್ನವನ್ನು ಪ್ರೀತಿಸುವ ನಿಮ್ಮ ಆತ್ಮೀಯ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.